ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ ಮ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರು ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ತಪ್ಪದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ಇವತ್ತು ಅಮ್ಮ ಮನೆಯಿಂದ ನಾನು ನಮ್ಮ ಮನೆಗೆ ಹೊರಡ್ತಾ ಇದ್ದೀನಿ. ತುಂಬ ಬೇಜಾರಾಗ್ತಾ ಇದೆ, ಇಷ್ಟು ದಿನ ಇಲ್ಲಿ ಇದ್ಬಿಟ್ಟು ಇವಾಗ ಹೊರಡೋದಕ್ಕೆ ಏನೋ ಒಂಥರ ಮನಸ್ಸಿಗೆ ಕಿರಿಕಿರಿ ಆಗ್ತಾ ಇದೆ. ಅಲ್ಲಿಂದ ಬರಬೇಕಾದ್ರೂ ಬೇಜಾರು, ಇಲ್ಲಿಂದ ಹೋಗಬೇಕಾದ್ರೂ ಬೇಜಾರು. ಎಷ್ಟು ಜನ ಹೆಣ್ಮಕ್ಳಿಗೆ ಈ ಥರ ಆಗುತ್ತಲ್ವ? ಆ ಕಡೆಯಿಂದ ಬರೋಕ್ಕೂ ಆಗಲ್ಲ, ಈ ಕಡೆಯಿಂದ ಹೋಗೋಕ್ಕೂ ಆಗಲ್ಲ. ಹೆಣ್ಮಕ್ಳ ಲೈಫೇ ಹಿಂಗೆ ಅನಿಸುತ್ತೆ. ಆದ್ರೂ ಏನೂ ಮಾಡೋಕ್ಕಾಗಲ್ಲ, ನಮ್ಮ ಪಯಣ ಮುಂದುವರಿಸಲೇಬೇಕು. ಈಗ ನನಗೋಸ್ಕರ ತಂಗಿ ಮತ್ತು ನನ್ನ ಅತ್ತೆ, ಅಂದರೆ ನಾನು ಹಾಸ್ಪಿಟ್ಲಿಗೆ ಹೋಗುವಾಗ ಅವರೇ ಕರ್ಕೊಂಡೋಗಿದ್ರು. ಕೋ ಇನ್ಸಿಡೆಂಟ್ ಅವರೇ ಬಂದಿದ್ದಾರೆ ಇವಾಗ ನಮ್ಮನ್ನ ಕರ್ಕೊಂಡೋಗೋಕ್ಕೆ. ಸರಿ ನಾನು ಬರ್ತೀನಿ ಅಂದಿದ್ದಾರೆ. ಇವರು ಅತ್ತೆ ಮಗಳು. ನೀವು ಇದೇ ಫಸ್ಟ್ ನನ್ನ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಅವ್ರ ಮಗು ಮತ್ತು ಮಗಳು ಪಲ್ಲವಿ ಅಂತ ಅವ್ರ ಹೆಸರು. ಇವಾಗ ಅವರೂ ನೆನ್ನೆನೇ ಬಂದಿದ್ದರು ನೋಡಲಿಕ್ಕೆ ನನ್ನ. ಸರಿ ಹಂಗೇನೆ ಅವರು ಕೆಂಗೇರಿಯಲ್ಲಿರೋದ್ರಿಂದ ನಮ್ಮ ಮನೆಗೆ ಬಂದುಬಿಟ್ಟು ಸ್ವಲ್ಪ ಸಂಜೆವರೆಗೂ ಇದ್ಬಿಟ್ಟು ಅವರು ಹೊರಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಈಗ ನನ್ನ ಮನೆಗೆ ಬಿಡೋದಕ್ಕೆ ಎಲ್ಲರೂ ಬರ್ತಾಯಿದ್ದಾರೆ, ಅಮ್ಮ ಮಾತ್ರ ಬರ್ತಾಯಿಲ್ಲ. ಯಾಕಂದರೆ ಎಲ್ಲ ನಾವು ರೆಡಿಯಾಗಿ ಎಲ್ಲ ಮನೆ ಫುಲ್ಲು ಮೆಸ್ಸಿ ಮೆಸ್ಸಿ ಆಗೋಗ್ಬಿಟ್ಟಿದೆ. ಪಾಪ ಅವ್ರಿಗೆ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡೋಷ್ಟೊತ್ತಿಗೆ ಸುಸ್ತಾಗೋಗ್ಬಿಡುತ್ತೆ. ನಾವು ಯಾರೂ ಕೆಲಸ ಮಾಡ್ಕೊಡೋಕ್ಕಾಗಲ್ಲ, ಯಾಕಂದರೆ ಬೇಗ ಬೇಗ ರೆಡಿ ಆಗ್ತಾಯಿದ್ದೀವಿ, ತಿಂಡಿ ಮಾಡಿ ಮತ್ತು ಬೇಗ ಬೇಗ ಎಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ಸುಸ್ತಾಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಅಮ್ಮ ನೀವು ಫಸ್ಟು ರೆಡಿಯಾಗಿ ಹೊರಡ್ರಿ, ನಾನು ಎಲ್ಲ ಕೆಲಸ ಮುಗಿಸ್ಕೊಳ್ತೀನಿ ಅಂತ ಅಂದರು. ಅದಕ್ಕೋಸ್ಕರ ನಾವು ಮಧ್ಯಾಹ್ನ ಒಂದು ಗಂಟೆಗೇನೋ ಬಿಟ್ವಿ. ಮತ್ತು ಇನ್ನೊಂದೇನಪ್ಪ ಅಂದರೆ ನನ್ನ ಹಸ್ಬೆಂಡ್ ಕೂಡ ಬಂದಿದ್ರಲ್ಲ ನಮ್ಮನ್ನ ಕರ್ಕೊಂಡು ಹೋಗಲಿಕ್ಕೆ. ಮನೆಯೆಲ್ಲ ಅಡುಗೆ ಎಲ್ಲ ಮಾಡಿಬಿಟ್ಟಿದ್ದಾರೆ, ಚಿಕನ್ ಫ್ರೈ ಎಲ್ಲ. ಹೋಗಿ ರೈಸ್ ಮಾತ್ರ ಮಾಡ್ಕೊಬೇಕು ಅಂತ ಹೇಳಿದ್ರು. ಸರಿ ಅಲ್ಲೇ ಹೋಗಿ ಊಟ ಮಾಡ್ತೀವಿ ಅಂದ್ಬಿಟ್ಟು ಮನೆಯಲ್ಲಿ ಅಮ್ಮ ಮನೆಯಲ್ಲಿ ಬೆಳಗ್ಗೆನೇ ಇಡ್ಲಿ ಕೂಡ ಮಾಡಿದರು. ಇಡ್ಲಿ ಮತ್ತು ಚಟ್ನಿ ಸಾಂಬಾರು ಅದನ್ನೆಲ್ಲ ತಿಂದ್ಕೊಂಡು ಈಗ ಹೊರಡ್ತಾ ಇದ್ದೀವಿ.
Fly so high, I'm hypnotized. What's up is down, what's left is right. Chasing stars and holding you. I can't see the end, but we'll see it through.
Get on board. We're smiling on top of the world. Dangerous times don't fly too high. Be sure to keep the ground in sight. Fly forever if you keep it tight. Love the world, but keep the sky on your mind. Flying, get on board. We're smiling on top of the world.
ಕೊನೆಗೂ ಲಗ್ಗೆರೆಗೆ ಬಂದಿದ್ದಾಯಿತು. ಮನೆ ಹತ್ರ ಬರ್ತಾ ಇದ್ದಂಗೆ ಎಷ್ಟೋ ದಿನ ಆಗೋಗ್ಬಿಟ್ಟಿದೆ ನನ್ನ ಮನೆಗೆ ಬಂದು ಅನ್ನೋ ಥರ ಆಗಿದೆ. ಹೋಗಿರೋದೇ ಒಂದು ಟ್ವೆಂಟಿ ಫೈವ್ ಡೇಸ್ ಆಗಿರ್ಬೋದು ಅಷ್ಟೇ ಅಮ್ಮ ಮನೆಯಲ್ಲಿದ್ದಿದ್ದು. ಬಟ್ ಎಷ್ಟೋ ದಿನ ಆಗಿದೆ ಅನ್ನಂಗೆ ಆಗೋಗಿದೆ. ಅಲ್ಲಿರೋರೆಲ್ಲ ಮಾತಾಡ್ತಾಯಿದ್ರು, ಮತ್ತು ನಮ್ಮ ಮನೆ ಹತ್ರ ಇರೋರೆಲ್ಲ ಫೋನ್ ಮಾಡಿ ಕೂಡ ಮಾತಾಡಿದರು. ಅವ್ರಿಗೂ ತುಂಬ ತುಂಬ thanks. ಯಾಕಂದರೆ ಎಲ್ಲರೂ ಅಷ್ಟೇ ಹೆಂಗಿದ್ದೀರಾ, ಇಷ್ಟು ಚೆನ್ನಾಗಿದ್ದಿದ್ದು ಈ ಥರ ಎಲ್ಲ ಆಗೋಯ್ತಲ್ಲ ಅಂತ ಎಲ್ಲರೂ ಅಂದ್ಕೊಂಡಿರೋದೇ ಆಗಿತ್ತು. ನನ್ನ ಫ್ರೆಂಡ್ಸ್ ಆಗಲಿ ಮತ್ತು ನಮ್ಮ ಅಕ್ಕಪಕ್ಕ ಮನೆಯವರಾಗಲಿ ಎಲ್ಲರೂ ಕೂಡ ಬಂದರು, ನೋಡ್ಕೊಂಡೋದ್ರು. ಅಮ್ಮನ ಮನೆಗೆ ಬಂದಿದ್ದರು. ನನಗೆ ಅದೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಆವಾಗ ಸ್ವಲ್ಪ ಪೇಯ್ನ್ ಇತ್ತು, ನನಗೆ ಸುಸ್ತಾಗ್ತಾಯಿತ್ತು ಆ ಮೆಡಿಸನ್ ಎಲ್ಲ ತಗೊಳ್ಳೋದ್ರಿಂದ. ಈಗ ಮನೆ ಒಳಗಡೆ ಹೋಗೋಷ್ಟರಲ್ಲಿ ನನ್ನ ಹಸ್ಬೆಂಡ್ ಮನೆ ಪೂರ್ತಿ ಕ್ಲೀನಾಗೇ ಇಟ್ಟಿದ್ದಾರೆ. ನಾನು ಯಾವಾಗಲೂ ಹೇಳೋದು ಅವ್ರಿಗದೇ, ಮನೇನ ನೀಟಾಗಿ ಇಟ್ಕೊಳ್ಳಿ, ನೀವು ಅಡುಗೆ ನೀ ಸ್ವಲ್ಪ ಸ್ವಲ್ಪ ಮಾಡಿಕೊಂಡ್ರು ಅಲ್ಲಿ ಇಲ್ಲಿ ತಿಂದ್ರೂ ಮನೆ ಮಾತ್ರ ನೀಟಾಗಿ ಇಟ್ಕೊಳ್ಳಿ. ಅದರಲ್ಲೂ ಈ ಬೇಸಿಗೆಗಾಲದಲ್ಲಂತೂ ಮನೆ ಹಬೆ ಹಬೆ ಇದ್ದಂಗೆ ಇರುತ್ತೆ. ಸರಿ, ಬಂದಿದ ತಕ್ಷಣ ಅನ್ನಕ್ಕೆ ಇಡೋಣ ಅಂತ ಹೋದೆ. ನಮ್ಮ ಅತ್ತೆನೇ ಬಂದ್ಬಿಟ್ಟು ನಾನೇ ಇಡ್ತೀನಿ, ನೀನೇನು ಇಡಬೇಡ, ಹೋಗಿ ಕೂತ್ಕೋ ಕೂತ್ಕೋ ಅಂತ ಇದ್ರು ಪಾಪ. ಯಾಕಂದರೆ ಅಲ್ಲೂ ಅಷ್ಟೇ ಟ್ವೆಂಟಿ ಫೈವ್ ಡೇಸ್ ನಾನು ಒಂದು ಕಡ್ಡಿ ಎತ್ತು ಪಕ್ಕಕ್ಕಿಟ್ಟಿಲ್ಲ, ಎಲ್ಲ ಅಮ್ಮನೇ ಮಾಡಿರೋದು. ನಿಮಗೆ ವಿಡಿಯೋಗೋಸ್ಕರ ಚಿಕನ್ದು ಅದು ಅಂದರೆ ಏನಾನ ಅಡುಗೆ ಮಾಡೋದನ್ನು ತೋರಿಸ್ತಾ ಇದ್ದೆ ಅಷ್ಟೇ, ಪೂರ್ತಿ ಅಡುಗೆ ಅಂತೂ ನಾನು ಮಾಡೋಕ್ಕೆ ಹೋಗಿರಲಿಲ್ಲ. ಸರಿ, ಎಲ್ಲ ಬಂದು ಮತ್ತು ನಮ್ಮ ಅತ್ತೆ ಮಗಳು ಅಷ್ಟೇ ತುಂಬ ವರ್ಷನೇ ಆಗೋಗಿತ್ತು ಅವಳನ್ನ ನೋಡಿ, ಒಂದು ತ್ರೀ ಫೋರ್ ಇಯರ್ಸ್ ಆಗಿರ್ಬೋದೇನೋ ಅವಳನ್ನ ನೋಡಿ. ಅಲ್ಲೂ ಎಲ್ಲ ನೋಡಿ ಖುಷಿ ಆಯಿತು ಬಂದಿರೋದು ಮನೆಗೆ. ಸರಿ, ನಾನು ಮನೆಗೆ ಬರೋ ಅಷ್ಟರಲ್ಲಿ ನನಗೆ ಸ್ವಲ್ಪ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ನೀವು ಕಡಾಯಿ ಚೇಂಜ್ ಮಾಡಿ, ನೀವು ಪಾತ್ರೆ ಚೇಂಜ್ ಮಾಡಿ ಅಂತ. ನನಗೆ ಅದು ಏನೋ ತೊಗೊಳೋಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ನಾನು ಹೇಳಿದ್ದೆ ಅಷ್ಟೇ ನನ್ನ ಹಸ್ಬೆಂಡ್ಗೆ, ಅವರು ಎಲ್ಲನೂ ಕೂಡ ತಂದಿದ್ದಾರೆ, ಈ ಥರದ ನೀರು ಕುಡಿಯೋದು, ಪಾತ್ರೆ, ಬಾಣಲಿ ಎಲ್ಲ. ಅದು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಏನೇನು ತಂದಿದ್ದಾರೆ ಅಂದ್ಬಿಟ್ಟು. ಮತ್ತು ಇವಾಗ ಎಲ್ಲರೂ ಕೂತ್ಕೊಂಡು ಊಟ ಮಾಡೋಣ ಅಂದ್ಬಿಟ್ಟು ಅನ್ನಕ್ಕಿಟ್ಟಿದ್ದಾರೆ. ಅನ್ನಕ್ಕಿಡೋಷ್ಟರಲ್ಲಿ ನಾನು ರೂಮೆಲ್ಲ ನೋಡೋಕೆ ಹೋಗ್ತಾ ಇದ್ದೆ, ನನ್ನ ತಂಗಿ ವಿಡಿಯೋ ಮಾಡ್ತಾನೆ ಇದ್ಲು. ಸರಿ, ಊಟ ಎಲ್ಲ ಮುಗಿಸ್ಕೊಂಡು ನಮ್ಮ ಅತ್ತೆ ಮ ಅತ್ತೆ ಬಂದಿದ್ರಲ್ಲ, ಅವ್ರ ಮಗಂದು ಬರ್ತಡೇ ಕೂಡ ಇತ್ತು. ಅಂದರೆ ಹಿಂದಿನ ದಿನ ಇತ್ತು. ಅವನಿಗೆ ಕೇಕೆಲ್ಲ ಕಟ್ ಮಾಡೋದೇ ಇಷ್ಟ ಇಲ್ವಂತೆ. ಅದಕ್ಕೆ ನಾವು ಇಲ್ಲ ಈ ಸಲ ಮಾಡು ಅಂದ್ಬಿಟ್ಟು ಅಂದರೆ ಅತ್ತೆನೇ ಕೇಕೆಲ್ಲ ತರಿಸಿದ್ರು. ಸರಿ ಅಂದ್ಬಿಟ್ಟು ನಾವೆಲ್ಲ ಸೇರಿದ್ವಲ್ಲ, ಒಂದು ಪಾರ್ಟಿ ಥರ ಮಾಡ್ಬೋದು, ಮತ್ತು ತುಂಬ ದಿನ ಆಗಿತ್ತು ಈ ಥರ ಎಲ್ಲ ನೋಡಿ ಅಂದ್ಬಿಟ್ಟು ಕೇಕೆಲ್ಲ ಕಟ್ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಅದರಲ್ಲೂ ನಾನು ಮನೆಗೆ ಬಂದಿರೋದೇ ಎಲ್ಲೋ ಹೊಸ ಲೋಕಕ್ಕೆ ಬಂದಿದ್ದೀನಿ ಅನ್ನಿಸ್ತಾ ಇತ್ತು. ಸರಿ, ಎಲ್ಲರೂ ಕೇಕೆಲ್ಲ ಕಟ್ ಮಾಡಿ ಚೆನ್ನಾಗಿ ಎಂಜಾಯ್ ಆಗಿ ತಿಂದು ಊಟ ಮತ್ತು ಎಲ್ಲ ಸ್ವಲ್ಪ ಹೊತ್ತು ಕೂತ್ಕೊಂಡು ಆಟ ಎಲ್ಲ ಆಡಿದ್ರು. ತುಂಬ ಮನೆ ಅಂತೂ ಹಬೆ ತುಂಬ್ಕೊಂಬಿಟ್ಟಿದೆ. ನನಗೆ ಅದೇನು ಅಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಸೆಕೆ ಅಂದರೆ ಸೆಕೆ. ಎಲ್ಲ ಕಿಟಕಿಗಳು ತೆಗೆದ್ರೂ ಸಮಾಧಾನನೇ ಆಗ್ತಾಯಿಲ್ಲ. ಸರಿ, ಎಲ್ಲರೂ ಕೇಕೆಲ್ಲ ತಿಂದಿದ ನಂತರ ಊಟನೂ ಮಧ್ಯಾಹ್ನ ಚಿಕನ್ ಫ್ರೈ ಇತ್ತು, ಮತ್ತು ರೈಸ್ ಕೂಡ ಮಾಡ್ಕೊಂಡ್ವಿ ನೈಟ್ಗೆ. ಅದೆಲ್ಲ ನಾನು ವಿಡಿಯೋ ಮಾಡಲಿಕ್ಕೆ ಹೋಗಿಲ್ಲ, ಯಾಕಂದರೆ ಬಂದೋಗಿ ಸ್ವಲ್ಪ ಇತ್ತು. ಆಮೇಲೆ ನನಗೆ ಸ್ವಲ್ಪ ಸುಸ್ತಾಗ್ತಾಯಿತ್ತು, ಯಾಕಂದರೆ ತುಂಬ ದಿನ ಆಗಿತ್ತಲ್ವ, ಏನು ಎದ್ದು ಓಡಾಡಿ ಜಾಸ್ತಿ ಮಲ್ಕೊಂಡೇ ಮಲ್ಕೊಂಡೇ ಇರ್ತಾಯಿದ್ದೆ. ಅದಕ್ಕೋಸ್ಕರ ಸರಿ ಕೇಕೆಲ್ಲ ತಿಂದು ಫೋಟೋ ಎಲ್ಲ ತಕ್ಕೊಂಡು ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಆಮೇಲೆ ನಮ್ಮ ಅತ್ತೆ ಮಗಳು ಬಂದಿದ್ದರು ಅನ್ನಲ್ಲ, ಅದೇ ಪಲ್ಲವಿ ಅನ್ನಲ್ಲ, ಅವಳು ಊರಿಗೆ ಹೋಗ್ತಾಯಿದ್ಲು, ಅಂದರೆ ಅವ್ರ ಮನೆಗೆ ಹೋಗ್ತಾಯಿದ್ಲು. ಊರಂದರೆ ಕೆಂಗೇರಿನೇ ಅಲ್ಲ, ಅವ್ರ ಮನೆಗೆ ಹೋಗ್ತಾಯಿದ್ರು. ಅವ್ರನ್ನೆಲ್ಲ ಕಳಿಸ್ಕೊಡ್ತಾಯಿದ್ವಿ. ಆ ಪಾಪು ಅಂತೂ ಸ್ ತುಂಬ ಕ್ಯೂಟು, ಎಷ್ಟು ಚೆನ್ನಾಗಿ ಎಲ್ಲರ ಜೊತೆ ಬೆರೀತಾಳೆ ಅಂದರೆ ಅಷ್ಟು ಚೆನ್ನಾಗಿ. ಇವಾಗೇ ಫಸ್ಟ್ ನೋಡಿದ್ರೂ ತುಂಬ ಚೆನ್ನಾಗಿ ಎಲ್ಲರ ಜೊತೆನೂ ಬೆರೀತಾಳೆ, ನಮ್ಮ ಜೊತೆ ಇರ್ತೀನಿ ಅಂತಾಳೆ. ಹೋಗೋಕ್ಕೆ ಇಷ್ಟ ಇರಲಿಲ್ಲ, ಆದರೂ ಏನೂ ಮಾಡೋಕ್ಕಾಗಲ್ಲ, ಕಳಿಸ್ಕೊಡ್ಲೇಬೇಕಲ್ಲ. ಸರಿ, ಅವ್ರನ್ನೆಲ್ಲ ಕಳಿಸ್ಕೊಟ್ಟಿದ್ದಾಯಿತು. ಇನ್ನೇನೆಲ್ಲ ಊಟ ಎಲ್ಲ ಮುಗಿಸ್ಕೊಂಡಿದ್ದು ಆಗಿತ್ತು. ಅಷ್ಟೇ, ಇವತ್ತಿನ ವ್ಲಾಗ್ ಇಲ್ಲಿವರೆಗೂ ಈ ಥರ ಇತ್ತು. ಅಲ್ಲಿಂದ ಅಮ್ಮ ಮನೆಯಿಂದ ನಮ್ಮ ಮನೆಗೆ ಬಂದಿದ್ದಾಯಿತು. ಇನ್ನು ನಮ್ಮ ಮನೆಯಲ್ಲಿದ್ದು ವಿಡಿಯೋನ ಕಂಟಿನ್ಯೂಟಿ ಮಾಡಬೇಕು. ಇನ್ನು ಯಾವ ಥರ ಮಾಡ್ತೀನಿ ಏನೂ ಗೊತ್ತಿಲ್ಲ. ಇನ್ನು ತಂಗಿನೂ ನನ್ನ ಜೊತೆ ಇರ್ತಾಳೆ, ಅಂದರೆ ಅವಳು ಸ್ವಲ್ಪ ದಿನ ಇರ್ತಾಳೆ. ಒಬ್ಬಳ ಕೈಯಲ್ಲೇ ಸ್ವಲ್ಪ ಕೆಲಸ ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ಅಡುಗೆ ಎಲ್ಲ ಅವಳು ಮಾಡ್ತಾಳಲ್ಲ, ಅದಕ್ಕೋಸ್ಕರ ಅವಳು ನನ್ನ ಜೊತೆ ಇರ್ತೀನಿ ಅಂತ ಹೇಳಿದ್ದಾಳೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದರೆ please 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 like, share, comment ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ತಪ್ಪದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸಬ್ರಾರನ್ನ ನನ್ನ ವಿಡಿಯೋ ನೋಡಿದ್ರೆ ಅಂತ ಹೇಳ್ತಾ ಇಲ್ಲಿಗೆ ಈ ವ್ಲಾಗ್ ಮುಗಿಸ್ತೀನಿ. Thank you so much.